ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನಾ ರಾಶಿಯವರು ರಾಶಿ ಚಕ್ರದ ಕೊನೆಯವರು. ಇವರನ್ನು ಸಂವೇದನೆ, ಕಲ್ಪನಾ ಮತ್ತು ಭಾವನಾ ಮತ್ತು ಆಧ್ಯಾತ್ಮ ಮಾದರಿಯವರು ಎನ್ನಬಹುದು. ಇವರು ಬಹುಪಾಲು ಸಮಯ ಶಾಂತ ಮನಸ್ಸಿನಲ್ಲಿ, ಕಲ್ಪನೆಯ ಲೋಕದಲ್ಲಿ ಅಥವಾ ಭಕ್ತಿಯ ಮಾರ್ಗದಲ್ಲಿ ತೊಡಗಿರುವವರು. ಆದರೆ ಈ ಶಾಂತ ಸವಿಭಕ್ತ ವ್ಯಕ್ತಿತ್ವದ ಹಿಂದೆ ಭಯಂಕರವಾದ ಶಕ್ತಿ ಅಡಗಿದೆ. ಮೀನಾ ರಾಶಿಯವರಿಗೆ ಜುಪಿಟರ್ ಅಥವಾ ಗುರುಗ್ರಹದ ಅಧಿಪತಿಯಾಗಿದ್ದು, ಈ ಗ್ರಹ ಬ್ರಹ್ಮಜ್ಞಾನ, ಧರ್ಮ ಮತ್ತು ದಯೆಯ ಪ್ರತೀಕವಾಗಿದೆ. ಆದರೆ ಈ ರಾಶಿಯು ನೀರಿನ ತತ್ವದಿಂದ ಕೂಡಿದ್ದು, ಭಾವನೆಗಳ ಅವರ ಶಕ್ತಿ, ಅವರೊಳಗಿನ ಶಕ್ತಿ ಬಲು ಶಕ್ತಿಯುತವಾದದ್ದು. ಆದರೆ ಹೊರಗೆ ತಕ್ಷಣ ಕಾಣಿಸುವುದಿಲ್ಲ. ಈ ವಿಡಿಯೋದಲ್ಲಿ ನಾವು ಮೀನಾ ರಾಶಿಯವರ ಹಿಂದಿರುವಂತಹ ಆ ದೈವಿಕ ಶಕ್ತಿಗಳು ಯಾವುವು, ಅವು ಎಷ್ಟು ಭಯಂಕರವಾಗಿರಬಹುದು ಮತ್ತು ಅವುಗಳನ್ನು ಹೇಗೆ ಸಮರ್ಥವಾಗಿ ಬಳಸುವುದು ಎಂಬುದರ ವಿಶೇಷವಾದ ಒಂದು ಭಾಗವನ್ನು ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಮೀನಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮೀನಾ ರಾಶಿಯ ಪ್ರಮುಖ ಗ್ರಹ ಗುರುಗ್ರಹ. ಗುರುವಿನ ಶಕ್ತಿ ಬಹುಮಾನವಿಲ್ಲದ ಬುದ್ಧಿಮತ್ತೆ, ಎಲ್ಲ ರೀತಿಯ ಒಂದು ಕಷ್ಟವನ್ನು ದೂರ ಮಾಡಿಸುವಂತಹ ಸಾಮರ್ಥ್ಯ. ಗುರುಗ್ರಹ ಈ ರಾಶಿಯವರ ಅಧಿಪತಿ ಆಗಿರುವುದರಿಂದ ಇವರಿಗೆ ಆತ್ಮವಿಜ್ಞಾನ ಮತ್ತು ಶಕ್ತಿ ಶಾಂತವಾಗಿ ಕೆಲಸ ಮಾಡುವುದರಿಂದ ಇತರರಿಗೆ ಸ್ಪಷ್ಟವಾಗದು. ಆದರೆ ಇದು ಅತ್ಯಂತ ಭಯಂಕರ ಶಕ್ತಿಶಾಲಿಯಾಗಿದೆ. ಏಕೆಂದರೆ ಇದು ಮಾನವನ ಒಂದು ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಅದರ ವಿರುದ್ಧವಾಗಿ ಶಕ್ತಿ ಇರುತ್ತದೆ. ಅಧರ್ಮ ಮತ್ತು ಅಜ್ಞಾನದ ವಿರುದ್ಧ ಹೋರಾಡುವ ಶಕ್ತಿ. ಮೀನಾ ರಾಶಿಯವರು ಯಾವತ್ತೂ ಕೂಡ ನೇರವಾಗಿ ಎದುರಿಸದಂತೆ ಕಾಣಬಹುದು. ಆದರೆ ಅವರಿಗೆ ಒಳಗಡೆ ಇರುವ ಗುರುವಿನ ಶಕ್ತಿ ಅವರ ಮನಸ್ಸಿಗೆ ಒಂದು ಮಾಯಾಜಾಲದಂತೆ ಕೆಲಸ ಮಾಡುತ್ತದೆ. ಅವರು ಯಾರದ್ದೋ ನೋವನ್ನೆಲ್ಲ ತಾನು ಅನುಭವಿಸುತ್ತಿರುವಂತೆ ಭಾಸವಾಗುತ್ತದೆ. ಅವರು ಭಾವನೆಗಳನ್ನು ಓದುತ್ತಾರೆ. ಅವರು ದೇವತೆಗಳ ಮಾತು ಕೇಳಲು ತಕ್ಕ ವ್ಯಕ್ತಿಗಳಾಗಿದ್ದಾರೆ. ಈ ಶಕ್ತಿಯು ಅವರಿಗೆ ಮಾನಸಿಕ ಶಕ್ತಿ, ಭವಿಷ್ಯದ ಬಹುಮಾನ, ಅನುಮಾನ ಹಾಗೂ ಕಾಲದ ಹೊರಗಿನ ಜ್ಞಾನವನ್ನು ನೀಡುತ್ತದೆ. ಈ ಶಕ್ತಿಯು ಶಾಂತವಾಗಿದ್ದರೂ ಗ ಗತಕಾಲದವರೆಗೂ ಕೂಡ ಇವು ದೇವಮಾನವರಂತಹ ಶಕ್ತಿಯನ್ನು ಹೊಂದಿರುತ್ತದೆ. ಅಷ್ಟೇ ಅಲ್ಲದೆ ಬೇರೆಯವರ ನೋವು ಭರಿಸುವಂತಹ ಶಕ್ತಿ ಸಾಮರ್ಥ್ಯ ಇವರಿಗಿರುತ್ತದೆ. ಎಲ್ಲ ರೀತಿಯ ಒಂದು ತೊಂದರೆಗಳಿಗೂ ಕೂಡ ಮಿಡಿಯುವಂತಹ ಹೃದಯ ಇವರದಾಗಿರುತ್ತದೆ. ಮೀನಾ ರಾಶಿಯವರು ಭಾವನೆಗಳಲ್ಲಿ ಬಾಳುವವರು. ಅವರ ಮನಸ್ಸು ತ್ವರಿತವಾಗಿ ಇತರರ ಭಾವನೆಗಳನ್ನು ಗ್ರಹಿಸುತ್ತದೆ. ಕೆಲವೊಮ್ಮೆ ಇವರು ಇತರರ ದುಃಖವನ್ನು ತಾವು ಅನುಭವಿಸುತ್ತಿದ್ದಾರೆ ಎಂಬುವಂತೆ ಅನಿಸುತ್ತದೆ. ಆದರೆ ಇದು ಸಾಧಾರಣ ಶಕ್ತಿಯಲ್ಲ, ಇದು ದೈವಿಕ ಶಕ್ತಿ. ಈ ಶಕ್ತಿಯನ್ನು ಸಹಾನುಭೂತಿ ಶಕ್ತಿ ಎಂದು ಕರೆಯಬಹುದು. ಇವರು ಯಾರೇ ಆಗಿರಲಿ ಅವರ ನೋವಿಗೆ ಸ್ಪಂದನೆ ನೀಡುವಂತಹ ಶಕ್ತಿ ಹೊಂದಿದ್ದಾರೆ. ಇದು ಗುರುವಿನ ಆಶೀರ್ವಾದದಿಂದ ಬರುತ್ತದೆ. ಇದರಿಂದಲೇ ಜನರು ಆತ್ಮಸಾಂತ್ವನ ಪಡೆಯುತ್ತಾರೆ. ಏಕೆಂದರೆ ಅವರ ಶಕ್ತಿಯಲ್ಲಿರುವಂತಹ ಶಬ್ದ ಶಕ್ತಿ ಭಾವಪೂರ್ಣವಾಗಿರುತ್ತದೆ. ಆದರೆ ಈ ಶಕ್ತಿ ತಮ್ಮೊಳಗೆ ಕಾಯಿಲೆಯಂತೆ ಸಹ ಸೇರಿಕೊಳ್ಳಬಹುದು. ಅವರು ಹೆಚ್ಚು ಭಾವನೆಗಳಿಗೆ ಒಳಗಾದರೆ ಅದು ಅವರ ಆರೋಗ್ಯಕ್ಕೆ ಹಾನಿ ಉಂಟು ಮಾಡಬಹುದು. ಆದ್ದರಿಂದ ಮೀನಾ ರಾಶಿಯವರ ಈ ಶಕ್ತಿಯ ಹತ್ತಿರ ಬರಬೇಕಾದರೆ ಶ್ರದ್ಧೆ ಮತ್ತು ಪವಿತ್ರತೆಯ ಅಗತ್ಯವಿದೆ.
ಮೀನರಾಶಿಯವರು ಬಹುಪಾಲು ಧ್ಯಾನ, ತಪಸ್ಸು ಮತ್ತು ಕನಸುಗಳ ಲೋಕದಲ್ಲಿ ಬಾಳುತ್ತಾರೆ. ಇದು ಹೊರಗಿನವರ ಕಣ್ಣಿಗೆ ಅಸಹಜವಾಗಿ ಕಾಣಬಹುದು. ಆದರೆ ಈ ಧ್ಯಾನ ಮತ್ತು ಕನಸುಗಳು ಮಾತ್ರವಲ್ಲ, ಅವುಗಳು ಶುದ್ಧ ದೈವಿಕ ಶಕ್ತಿಯ ಜಾಲವಿದ್ದರೆ ಅವರು ಕೆಲವೊಮ್ಮೆ ಅವರ ಕನಸಿನಲ್ಲಿ ಏನನಿಸಿದರೂ ಅದು ಭವಿಷ್ಯದ ಸೂಚನೆ ಆಗಿರಬಹುದು. ಹೌದು, ಅವರು ತಮ್ಮ ಮನಸ್ಸಿನ ಒಳಗೆ ಒಂದು ನಿಶ್ಶಬ್ದ ಪ್ರಚ ಪ್ರಪಂಚವನ್ನು ಕಟ್ಟಿಕೊಂಡಿರುತ್ತಾರೆ. ಈ ಪ್ರಪಂಚದಲ್ಲಿ ದೇವತೆಗಳು, ಆತ್ಮಗಳು ಶಕ್ತಿ ಕೇಂದ್ರಿತವಾಗಿರುತ್ತದೆ, ನಿರಂತರವಾಗಿ ಮಾತನಾಡುತ್ತಿರುತ್ತವೆ. ಈ ಶಕ್ತಿಯು ಭಯಂಕರವಾಗಿದೆ ಮತ್ತು ಏಕೆಂದರೆ ಇದು ನಾಮರೂಪಗಳಿಂದ ಮುಕ್ತವಾದಂತಹ ಶಕ್ತಿ. ಇದು ಬೋಧಿಸುವ ಶಕ್ತಿ, ತೋರಿಸುವಂತಹ ಒಂದು ಯಾವುದೇ ರೀತಿಯ ತೊಂದರೆಗಳಿಂದ ಮುಕ್ತಿಗೊಳಿಸುವ ಶಕ್ತಿಯಾಗಿದೆ. ಈ ಶಕ್ತಿ ಎಚ್ಚರದಿಂದ ಬಳಕೆ ಮಾಡಿದರೆ ಅವರು ಜ್ಞಾನದಾತರಾಗಬಹುದು. ಆದರೆ ಮಿತಿಯಿಲ್ಲದ ಆಸೆ ಅಥವಾ ಅಜ್ಞಾನದ ದಾರಿ ಹಿಡಿದರೆ ಇದು ಅವರನ್ನು ದಿಕ್ಕು ತಪ್ಪಿಸುತ್ತದೆ. ಮೀನರಾಶಿಯವರು ಬಹಳ ಭಾವನಾತ್ಮಕರು ಮತ್ತು ಒಳಗಿನ ಜಗತ್ತಿನಲ್ಲಿ ಬಾಳುವವರು. ಅವರ ರಕ್ಷಣೆಗೆ ದೇವತೆಗಳು ಅವರಿಗೆ ವಿಶೇಷವಾದ ಶಕ್ತಿಯನ್ನು ಕಳಿಸಿರುತ್ತಾರೆ. ಇದು ಗೊತ್ತಾದರೆ ಅವರಿಗೆ ಒಂದು ಶ ರಕ್ಷಣಾ ರೀತಿಯಾಗಿ ಕೆಲಸ ಮಾಡುತ್ತೆ. ಆದರೆ ಮೀನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವುದು ಕೂಡ ತಿಳಿದಿಲ್ಲ. ದೇವತೆಗಳು ಲಕ್ಷ್ಮಿ ವಿಷ್ಣುವಿನಿಂದ ಬರುವಂತಹ ಈ ಒಂದು ಶಕ್ತಿ ಇವರಿಗೆ ವಿಶ್ವದ ಸಂರಕ್ಷಣಾ ಶಕ್ತಿಯ ಪ್ರತೀಕವಾಗಿರುತ್ತದೆ. ಮೀನ ರಾಶಿಯವರು ತಮ್ಮ ಭಕ್ತಿಯಿಂದ ಮತ್ತು ಮನಸ್ಸಿನ ಶಕ್ತಿಯಿಂದ ಎಲ್ಲವನ್ನ ಆಕರ್ಷಿಸಬಹುದು. ಈ ಶಕ್ತಿಯು ಅವರಿಗೆ ಅಪಾಯಗಳಿಂದ ಮುಕ್ತಿಗೆ, ಆತ್ಮಸಂತೃಪ್ತಿಗೆ ಮತ್ತು ಶಕ್ತಿಯ ಸಮತೋಲನಕ್ಕೆ ನೆರವಾಗುತ್ತೆ. ಲಕ್ಷ್ಮೀ ದೇವಿಯ ಶಕ್ತಿ ಇವರೊಳಗಿನ ದಯೆ ಮತ್ತು ಸಂಪತ್ತಿನ ಶಕ್ತಿಯಾಗಿದೆ. ಆದರೆ ಇಲ್ಲಿ ಸಂಪತ್ತು ಅಂದರೆ ಕೇವಲ ಹಣವಲ್ಲ, ಅದು ಶಾಂತಿ, ಒಲವು, ಭಕ್ತಿ ಮತ್ತು ಜ್ಞಾನ. ಈ ದೇವತೆಗಳು ಮೀನರಾಶಿಯವರ ಎಲ್ಲ ರೀತಿಯ ಒಂದು ವಿಶೇಷವಾದ ರೂಪದಲ್ಲಿ ಕಾಣಿಸಿಕೊಳ್ತಾರೆ, ನೆಲೆ ಊರಿರ್ತಾರೆ. ಮೀನರಾಶಿಯವರು ತಮ್ಮ ಜೀವನದಲ್ಲಿ ಹಲವಾರು ಬಾರಿ ಅವರ ಹಿಂದೆ ಏನೋ ಕೆಲಸ ಮಾಡುತ್ತಿರುವಂತಹ ಅನುಭವಗಳನ್ನು ಹೊಂದಿರ್ತಾರೆ. ಉದಾಹರಣೆಗೆ, ಕೆಲವೊಮ್ಮೆ ಅಪಾಯದಿಂದ ನಿಸ್ಸಂದೇಹವಾಗಿ ತಪ್ಪಿಸಿಕೊಳ್ಳಬಹುದು, ಅಥವಾ ಯಾರದೋ ಮಾತು ಕೇಳಿ ಕನಸು ಅಥವಾ ಅಚಾನಕ್ಕಾದ ಉಂಟಾದ ಭಾವನೆ ಸರಿಯಾದ ನಿರ್ಧಾರಕ್ಕೆ ತಲುಪಲು ಸಹಾಯ ಮಾಡಬಹುದು. ಇದು ಅಜ್ಞಾತ ದೇವಶಕ್ತಿಯ ಒಂದು ಕಾರ್ಯ. ಇಂತಹ ಶಕ್ತಿಗಳು ಮೀನರಾಶಿಯವರನ್ನು ಸರಿಯಾದ ದಾರಿಯಲ್ಲಿ ಸಾಗಿಸುತ್ತವೆ. ಆದರೆ ಈ ಶಕ್ತಿಗಳು ಸುಮ್ಮನೆ ತೋರಿಸುವಂತಲ್ಲ, ಇವು ಮನಸ್ಸಿನ ಆಳದಿಂದ ಕೆಲಸ ಮಾಡುತ್ತವೆ. ಇವರು ಕೆಲವೊಮ್ಮೆ ಏನೇನು ಯೋಚನೆ ಇಲ್ಲದೆ ಮಾಡುವಂತಹ ಕೆಲಸವು ದೈವ ಶಕ್ತಿಯ ಅನುಗ್ರಹದಿಂದ ಆಗಿರಬಹುದು. ಏಕೆಂದರೆ ಮೀನರಾಶಿಯವರು ಇವರೊಂದಿಗೆ ಬಲವಾದಂತಹ ಆಂತರಿಕವಾದ ಸಂಪೂರ್ಣ ಶಕ್ತಿಯನ್ನು ಹೊಂದಿರ್ತಾರೆ. ಅವರ ಪ್ರಾರ್ಥನೆ ಶುದ್ಧವಾಗಿರುತ್ತೆ, ಶಕ್ತಿಯು ಬಹಳ ಗಾಢವಾಗಿರುತ್ತೆ. ಮೀನರಾಶಿಯವರ ಶಕ್ತಿ ಬಾಹ್ಯ ಜಗತ್ತಿಗಿಂತ ಆಂತರಿಕ ಜಗತ್ತಿನಲ್ಲಿ ಹೆಚ್ಚು ವಿಸ್ತಾರವಾಗಿರುತ್ತದೆ. ಇವರು ಅಂತರಂಗದಲ್ಲಿ ಶಕ್ತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳು. ಇವರು ತಾವು ಏನೇ ತೀರ್ಮಾನಿಸಿದರೂ ಕೂಡ ಅದಕ್ಕೆ ಬಲವಾಗಿ ನಿಂತು ಮುನ್ನಡೆಯುತ್ತಾರೆ. ಆದರೆ ಇವರು ಶಬ್ದದಿಂದ ಯುದ್ಧ ಮಾಡುವುದಿಲ್ಲ. ಅವರ ಶಕ್ತಿ ಮೌನದಲ್ಲೇ, ಪ್ರಾರ್ಥನೆಯಲ್ಲಿ ಮತ್ತು ತಪಸ್ಸಿನಲ್ಲಿ ವ್ಯಕ್ತವಾಗುತ್ತಾ ಹೋಗುತ್ತೆ. ಇವರು ತಮ್ಮೊಳಗಿನ ಆತ್ಮವನ್ನು ಕೇಳುತ್ತಾ ನಡೆದುಕೊಳ್ಳುತ್ತಾರೆ. ಇಂತಹ ಶಕ್ತಿಯು ಬಹುಮಟ್ಟಿಗೆ ದೇವ ಪದವಿ ಪಡೆದವರಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಈ ಒಂದು ಆತ್ಮಶಕ್ತಿ ಇರುವವರಿಗೆ ದಿಕ್ಕು ತೋರಿಸುವಂತಹ ಶಕ್ತಿ, ಕೆಲವೊಮ್ಮೆ ಅವರು ಏನು ತೀರ್ಮಾನಿಸುತ್ತಾರೆ ಎಂಬುದರ ಹಿಂದಿನ ಕಾರಣ ಅವರಿಗೂ ಸ್ಪಷ್ಟವಾಗದೇ ಇರುತ್ತದೆ. ಆದರೆ ಕಾಲ ಉತ್ತರಿಸುವಂತೆ ಅದು ತೀರ್ಮಾನ ಸರಿಯಾಗೇ ಇರುತ್ತದೆ. ಈ ಶಕ್ತಿಯು ಭಯಂಕರವಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ, ಏಕೆಂದರೆ ಇದು ಜಗತ್ತಿನಲ್ಲಿ ಬದಲಾಗಲಿಕ್ಕೆ ಕಾರಣವಾಗಬಹುದು. ಇವರು ಶಬ್ದವಿಲ್ಲದ ನಾಯಕರಂತೆ ಎಲ್ಲ ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಇವರ ಒಂದು ಪ್ರಾರ್ಥನೆ, ಒಂದು ಸಂಕಲ್ಪ, ಒಂದು ಆಶಯ ಜೀವಮಾನಗಳ ಬದಲಾವಣೆಗೆ ಕಾರಣವಾಗಬಹುದು. ಮೀನರಾಶಿಯವರು ತಾವು ಮಾಡುತ್ತಿರುವಂತಹ ಪ್ರತಿಯೊಂದು ಕಾರ್ಯವನ್ನ ಧರ್ಮ ಮತ್ತು ಸತ್ಯದ ದೃಷ್ಟಿಯಿಂದ ನೋಡ್ತಾರೆ. ಅವರು ಬದುಕಿನಲ್ಲಿ ಎಷ್ಟು ದುಃಖ ಅನುಭವಿಸಿದರೂ ತಾವು ಮಾಡಿಕೊಂಡ ಕಾರ್ಯವನ್ನ ತ್ಯಜಿಸುವ ಪ್ರಯತ್ನವನ್ನ ಮಾಡಲ್ಲ. ಅವರು ಈ ಶಕ್ತಿಯ ಕರ್ಮಶಕ್ತಿ. ಈ ಒಂದು ಶಕ್ತಿಯನ್ನ ಅವರು ಸದಾ ಮುಂದಕ್ಕೆ ಕೊಂಡೊಯ್ಯುತ್ತದೆ. ಅವರು ಯಾವುದೇ ರೀತಿಯ ಕಷ್ಟದಲ್ಲಿದ್ದರೂ ಕೂಡ ಎಲ್ಲವನ್ನ ದೂರ ಮಾಡುವಂತಹ ಕರ್ಮವನ್ನ ದೇವರ ದರ್ಶನದಂತೆ ನೋಡುತ್ತಾರೆ. ಅವರು ಪ್ರತಿ ಕೆಲಸದಲ್ಲಿ ದೇವರ ಇಚ್ಛೆಯ ಭಾವವಿರುತ್ತದೆ. ಅಷ್ಟೇ ಅಲ್ಲದೆ ಎಲ್ಲವನ್ನ ನಂಬುತ್ತಾರೆ. ಈ ಒಂದು ನಂಬಿಕೆ ಅಸಾಮಾನ್ಯ ಶಕ್ತಿಯ ಮೂಲವಾಗಿದೆ. ಮೀನರಾಶಿಯವರು ಈ ಶಕ್ತಿಯನ್ನ ತಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಉಪಯೋಗಿಸಬಲ್ಲರು. ಅವರು ಸಮಾಜ ಸೇವೆ, ಕಲೆ, ಶಿಕ್ಷಣ ಅಥವಾ ಭಕ್ತಿ ಮಾರ್ಗ ಎಲ್ಲಿಗೆ ಹೋದರೂ ಕೂಡ ಅವರ ಕೆಲಸ ಒಂದು ದೈವಿಕ ಸ್ಪರ್ಶ ಹೊಂದಿರುತ್ತದೆ. ಆದರೆ ಈ ಶಕ್ತಿ ದುರ್ಬಲಗೊಂಡರೆ ಅದು ಮೋಸ ಮತ್ತು ತಲೆಮಾರುಗಳ ದಿಕ್ಕು ತಪ್ಪಿಸಲು ಸಹ ಕಾರಣವಾಗಬಹುದು. ಮೀನರಾಶಿಯವರು ಶಾಂತವಾಗಿ ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯ ಇರೋದ್ರಿಂದ, ಇವರಿಗೆ ಭಯಂಕರ ಶಕ್ತಿ ಅಡಗಿರೋದ್ರಿಂದ ಮಾತನಾಡುವ ಶೈಲಿ, ನೋಡುವ ದೃಷ್ಟಿ ಮತ್ತು ನಡೆದು ಹೋಗುವಂತಹ ಮಾಯಾದಾರಿ ಎಲ್ಲವೂ ಕೂಡ ದೈವಿಕತೆಯಿಂದ ತುಂಬಿರುತ್ತೆ. ಇವರು ಎಂದಿಗೂ ಕೂಡ ಶಬ್ದದಲ್ಲಿ ತೋರಿಸಲಾರರು. ಆದರೆ ಅವರ ತೀವ್ರ ದೃಷ್ಟಿ ಮಾತ್ರ ಸಾಕು, ಆ ಸನ್ನಿವೇಶವೇ ಬದಲಾಗಿ ಬಿಡುತ್ತೆ. ಇವರ ಶಕ್ತಿಯ ಪರಿಣಾಮ ಇತರರ ಮನಸ್ಸು, ಭಾವನೆ, ಜೀವನದ ಮಾರ್ಗ ಮತ್ತು ಸಂಸ್ಕೃತಿಯ ಮೇಲೂ ಬೀರುತ್ತದೆ. ಅವರು ಒಂದಿಷ್ಟು ಸಮಯ ಯಾರಿಗಾದರೂ ಹತ್ತಿರ ಇದ್ದರೂ ಸಹ ಆ ವ್ಯಕ್ತಿಯ ಜೀವನವೇ ಬದಲಾಗಬಹುದು. ಇವರು ಆ ವ್ಯಕ್ತಿಯ ಜೀವನದ ಭವಿಷ್ಯವನ್ನ ಸಜೀವವಾಗಿ ಅನಿಸಬಹುದು. ಆದರೆ ಎಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಈ ಶಕ್ತಿ ಅಲ್ಪರಿಗೆ ಅರ್ಥವಾಗದು. ಅವರು ಮೀನರಾಶಿಯವರ ಶಕ್ತಿಯ ಮಾಲಿನ್ಯವನ್ನು ನೋಡಿ ದೂರ ಸರಿಯುತ್ತಾರೆ. ಆದರೆ ಯಾರು ಶ್ರದ್ಧೆಯಿಂದ ಇವರ ಜೊತೆಗೆ ಇರ್ತಾರೋ ಅವರು ಆ ದೈವಿಕ ಶಕ್ತಿಯ ಒಂದು ಅನುಭವವನ್ನು ಪಡೆದುಕೊಳ್ತಾರೆ, ಮಾರ್ಗದರ್ಶನವನ್ನು ಕಂಡುಕೊಳ್ತಾರೆ. ಇದನ್ನು ದಾರಿ ಎಂದು ನೋಡುವವರಿಗಷ್ಟೇ ಇದರ ಫಲ ಲಭಿಸುತ್ತದೆ. ಮೀನರಾಶಿಯವರು ಈ ಒಂದು ರಾಶಿ ಚಕ್ರದ ಕೊನೆಯವರು. ಈ ಸ್ಥಾನವು ಸೌಮ್ಯತೆಯಲ್ಲಿಯೇ ಅಂತ್ಯವಲ್ಲ, ಅದು ಶಕ್ತಿಯ ಅಂತಿಮ ರೂಪ. ಇವರೊಳಗಿನ ಶಕ್ತಿ ಧರ್ಮ, ಭಕ್ತಿ, ತಪಸ್ಸು, ತ್ಯಾಗ ಮತ್ತು ದಯೆ ಮಿಶ್ರಿತವಾದ ಒಂದು ಶಕ್ತಿಯ ಗುಣರೂಪಗಳಾಗಿವೆ. ಅವರು ಶಕ್ತಿಯ ಮೂಲವಲ್ಲ, ಆದರೆ ಶಕ್ತಿಯ ಸಾರ. ಇವರು ಬಹಳ ಶಾಂತವಾಗಿರುವವರು, ಆದರೆ ಅವರ ಭಕ್ತಿಯ ಶಕ್ತಿ ಜಗತ್ತನ್ನು ಬೆರಗುಗೊಳಿಸಬಲ್ಲದು. ಅವರ ಕನಸುಗಳು ವಾಸ್ತವವಾಗಿರಬಹುದು, ಆದರೆ ಪ್ರಾರ್ಥನೆ ಜಗತ್ತನ್ನು ರಕ್ಷಿಸಬಲ್ಲದು. ಅವರ ಕಣ್ಣೀರು ದುಷ್ಟಶಕ್ತಿಗಳನ್ನು ನಾಶ ಬ ಮಾಡಬಲ್ಲದು. ಇದು ಭಯಂಕರ ಶಕ್ತಿ, ಆದರೆ ಈ ಒಂದು ಶಕ್ತಿ ತೀವ್ರ ಶುದ್ಧತೆಯನ್ನು ತಲೆ ಕೆಡಿಸಿಕೊಳ್ಳದೆ ನಿಭಾಯಿಸಬಲ್ಲವಂಥವರಿಗೆ ಮಾತ್ರ ಲಭಿಸುತ್ತದೆ.
ಈ ವಿಡಿಯೋದಲ್ಲಿ ನಾವು ಮೀನ ರಾಶಿಯವರ ದೈವಿಕ ಶಕ್ತಿಗಳ ಹತ್ತು ವಿಭಾಗಗಳಲ್ಲಿ ವಿಶ್ಲೇಷಿಸಿದ್ದೇವೆ. ಇವುಗಳಲ್ಲಿ ಪ್ರಬಲವಾದದ್ದು ಮೌನದ ಶಕ್ತಿ. ಇದು ನೋಡಲು ಶಾಂತವಾಗಿರುತ್ತದೆ ಮತ್ತು ಅದರ ಪರಿಣಾಮ ಜಗತ್ತನ್ನೇ ಬದಲಾಯಿಸಬಲ್ಲದು. ಈ ಒಂದು ಮೀನ ರಾಶಿಯವರ ಶಕ್ತಿಯಲ್ಲಿ ತಪಸ್ಸು ಕೂಡ ಕೂಡಿರುತ್ತದೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ತಪಸ್ಸಿನ ಶಕ್ತಿ ಎಂಬ ಅನುಭವದ ಉದಾಹರಣೆ. ಈ ಒಂದು ವಿಶೇಷವಾದ ಮೀನ ರಾಶಿಯವರ ಶಕ್ತಿಯ ಬಗ್ಗೆ ನೀವೆಲ್ಲ ತಿಳಿದುಕೊಂಡಿದ್ದೀರಾ. ಮೀನ ರಾಶಿಯವರು ಈ ಎಲ್ಲ ಶಕ್ತಿಗಳನ್ನು ಬಳಸಿಕೊಂಡು ಒಂದು ಅದ್ಭುತವಾದ ಭವಿಷ್ಯವನ್ನ ಕಟ್ಟಿಕೊಡಬಹುದು ಮತ್ತು ಕಟ್ಟಿಕೊಳ್ಳಬಹುದು. ಮೀನ ರಾಶಿಯವರು ಎಲ್ಲ ರೀತಿಯ ಕಷ್ಟಗಳಿಂದ ಯಾವ ರೀತಿ ಹೊರಬರೋಕೆ ಯಾವ ಶಕ್ತಿಯನ್ನ ಒಂದು ಹೊರಗಡೆ ತರಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನ ನೀವೆಲ್ಲ ತಿಳಿದುಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೋಜನ ಸುಖಿನೋ ಭವಂತು. ಧನ್ಯವಾದಗಳು.